ನಾನು ನಮ್ಮ ಮದುವೆ ಆಗಿ ಎರಡು ಸಾವಿರದ ಹದಿಮೂರರಲ್ಲಿ ನಮ್ಮ ಮದುವೆ ಆಗಿತ್ತು ರೀ. ನಮ್ಮ ಜೀವನವೂ ತುಂಬ ಚೆನ್ನಾಗಿತ್ತು ರೀ. ಆಮೇಲೆ ನಮ್ಮದು ಒಂದು ಕಿರಾಣಿ ಅಂಗಡಿ ಐತ್ರಿ. ಅಲ್ಲಿ ನಮ್ಮಮ್ಮ ಹೊರಗಡೆ ಹೋದಾಗದು ಅಷ್ಟೇ ನಾ ಅಂಗಡಿ ಒಳಗೆ ಕುಂದಿರ್ತಿದ್ದೆ ರೀ. ನಮ್ಮ ಮನೆ ಎದುರುಗಡೆ ಕರೆವ್ವ ಅಂಥೇಳಿ ಅದಾಳೆ ರೀ. ಅವ್ರ ಮನೆಗೆ ರಫೀಕ್ ಬೇಪಾರಿ ಅನ್ನೋನು ಬರೋದು ಹೋಗೋದು ಮಾಡ್ತಿದ್ದ ರೀ. ಅದ ನಂತರ ನಮ್ಮ ಅಂಗ್ಡಿಗೆ ಬರೋಕೆ ಶುರು ಮಾಡಿದ ರೀ. ಅಲ್ಲಿ ಬಂದು ನನ್ನ ನಂಬರ್ ಕೇಳಿದ ರೀ ಅವನು. ನಾ ನಂಬರ್ ಕೊಡೋದಿಲ್ಲ ಅಂದಿದ್ದಕ್ಕೆ ಕರೆವ್ವ ಅನ್ನೋಳು ನನ್ನ ನಂಬರ್ ಕೊಟ್ಟಳು ಸರ. ಆಮೇಲೆ ಆ ನಂಬರ್ ತೊಗೊಂಡು ನಿಂಗೆ ಜಾಬ್ ಕೊಡಿಸ್ತೀನಿ ಅಂತ ಪುಸ್ಲಾಯ್ಸಕ್ಕೆ ಶುರು ಮಾಡಿದ ಸರ್ ನನಗೆ. ಆಮೇಲೆ ಮತ್ತು ಜಾಬ್ ಕೊಡಿಸ್ತೀನಿ, ನಾ ರಾಜಕೀಯ ಒಳಗಿದ್ದೀನಿ, ನನಗೆಲ್ಲ ರಾಜಕಾರಣಿಗಳು ಗೊತ್ತು, ನಿನಗೇನಾದರೂ ಬೇಕಾದರೂ ಹೆಲ್ಪ್ ಕೇಳು, ನಾ ಮಾಡ್ತೀನಿ ಅನ್ನಕ್ಕೆ ಹೇಳಿದ್ದು ಸರ್ ನನಗೆ. ಆಮೇಲೆ ನಮ್ಮ ಮನೆಗೆ ಮಾತಾಡಿದ್ದು ಗೊತ್ತಾಯಿತು. ನಾವು ಮನ್ಯಾಗ ಸ್ವಲ್ಪ ನನ್ನ ಗಂಡ ನಾನು ಬಾಯಿ ಮಾಡಿಕೊಂಡು ನನ್ನ ತವ್ರ ಮನೆಗೆ ಹೋದೆ ಸರ್ ನಾನು ಮೂರು ತಿ ಎರಡು ತಿಂಗಳು. ನಂತರ ಅಲ್ಲಿಂದ ಮತ್ತು ಎಲ್ಲ ಸರಿ ಆದ ನಂತರ ಬಂದೆ ಸರ್ ಇಲ್ಲಿ. ನಂತರ ಎಲ್ಲರೂ ನಮ್ಮ ಮನ್ಯಾಗ ಚಲೋ ಇದ್ವಿ ಸರ್ ನಾವು. ಮತ್ತೆ ಅದೇ ಥರ ಫೋನ್ ಮಾಡಿ ಫೋಟೋ ಇಟ್ಕೊಂಡು ಬ್ಲ್ಯಾಕ್ಮೇಲ್ ಮಾಡೋದದು ಮಾಡಾಕತ್ತು ಸರ. ಆಮೇಲೆ ಮತ್ತೆ ಜಗಳ ಮಾಡಿ ನಾನು ಸ್ವಾಧಾರ ಗೃಹಕ್ಕೆ ಹೋದೆ ಸರ್. ಶಾರದಾ ಮಾತಾ ಗಲ್ಲಿ ಸ್ವಾಧಾರ ಗೃಹ ಅನ್ನೋ ಅನ್ನುವಲ್ಲಿ ಹೋದೆ ಸರ್ ನಾನು. ಅಲ್ಲಿ ಆದಿಲ್ ಅನ್ನೋನು ಕಳಿಸಿ ಅವನ ಜೊತೆ ನನ್ನ ಅಲ್ಲಿಗೆ ಕರೆಸಿದ್ರು ಸರ್. ಆಮೇಲೆ ನಾ ಅಲ್ಲಿ ಹೋದೆ ಸರ. ಅಲ್ಲಿಂತ್ರ ನಾಲ್ಕು ತಿಂಗಳಿದ್ದು ಆಮೇಲೆ ಅಲ್ಲಿಂತ್ರ ಮತ್ತೆ ನನಗೆ ಬೇರೆ ಮನೆ ಮಾಡಿ ಇಟ್ಟ ಸರ್ ಅಲ್ಲಿ ರಫೀಕ್ ಬೇಪಾರಿ ಎಂಬವನು. ನಂತರ ಅಲ್ಲಿ ಇಟ್ಟು ಕೆಸ ಅಲ್ಲಿಂದ ನಂಗೆ ಬ್ಲ್ಯಾಕ್ಮೇಲ್ ಮಾಡೋಕೆ ಶುರು ಮಾಡಿದ ಸರ್. ನಿನ್ನ ಫೋಟೋ ಅದಾವ, ಬ್ಲ್ಯಾಕ್ಮೇಲ್ ಮಾಡ್ತೀನಿ, ಸೋಸಿಯಲ್ಗೆ ಬಿಡ್ತೀನಿ, ಮೀಡಿಯಾಕ್ಕೆ ಬಿಡ್ತೀನಿ ಅಂತ ಅಂಜಿಕೆ ಧಮ್ಕಿ ಹಾಕಕತ್ತ ಸರ್ ನನಗೆ. ನಂತರ ಅಲ್ಲಿ ಯಾರ ಮುಂದೆ ಹೇಳೋಕ್ಕಾಗಲ್ದಂಗೆ ನನಗೆ ಇದನ್ನು ಮಾಡಿಬಿಟ್ಟಿದ್ದ ಸರ, ಕೂಡ ಹಾಕ್ಬಿಟ್ಟಿದ್ದ ಸರ. ನನ್ನ ಜೊತೆ ಒಬ್ಬಳು ಕೌಸರ್ ಅಂತೇಳಿ ಅವ್ರನ್ನ ಕಾವಲಿಗೆ ಇಟ್ಟಿದ್ದ ಸರ. ನಾ ಏನೋ ಮಾಡಿದ್ರು ಅವಳು ಅವನಿಗೆಲ್ಲ ಹೇಳ್ತಿದ್ಲು. ಹೀಗಾಗಿ ನನಗೇನು ಹೇಳ್ಕೊಳ್ಳೋಕ್ಕೆ ಅವಕಾಶ ಸಿಗಲಿಲ್ಲ ಸರ್ ಅಲ್ಲಿ. ಒಂದಿನ ನಾನು ವಕೀಲ್ರಿಗೆ ಫೋನ್ ಮಾಡಿದ್ದೆ ಸರ್ ಹೇಳಬೇಕಂತ. ಆ ಫೋನು ತೊಗೊಂಡು ಅದ್ರೊಳಗಿನ ಸಿಮ್ ತೆಗೆದು ಒಗೆದ್ಬಿಟ್ಟ ಸರ. ಅದು ಯಾಕಂತ ಕೇಳಿದ್ದಕ್ಕೆ ನನಗೆ ಮುಖಕ್ಕೆ ಆ್ಯಸಿಡ್ ಹಾಕ್ತೀನಿ ಅಂತ ಈ ಥರ ಎಲ್ಲ ಅಂಜಿಕೆ ಧಮ್ಕಿ ಎಲ್ಲ ಹೇಳಾಕತ್ತ ಸರ. ನಂತರ ನನ್ನ ಗಂಡಗೆ ಒಂದೆರಡು ಸಲ ಆ್ಯಕ್ಸಿಡೆಂಟ್ ಹಾ ಮಾಡಿಸ್ಬಿಟ್ರಿ ಸರ. ಆಮೇಲೆ ಇದೇ ಥರ ನನಗೆ ಅಂಜಿಕೆ ಧಮ್ಕಿ ಹಾಕೋದು ಇದನ್ನು ಮಾಡೋದು ಮಾಡಾಕತ್ರಿ ಸರ. ನಂತರ ನಾ ಅಲ್ಲಿ ಇದ್ದಾಗಿಂದ ನನ್ನ ಗಂಡ ನನ್ನ ಹುಡ್ಕಾಡೋಕೆ ಶುರು ಮಾಡಿದವರು. ಹದಿನೈದನೇ ತಾರೀಕಲ್ಲಿ ಬಂದು ನನ್ನ ಕರ್ಕೊಂಡು ಹೋದರು ಸರ. ಅಲ್ಲಿಂತ್ರ ನಾವು ಹೋದಿವಿ, ದೇವ್ರಿಗೆ ಹೋದ್ವಿ ಸರ್. ನಾವು ಪುನಾಕ್ ಎಂಬ ದೇವ್ರಿಗೆ ಹೋದಿವಿ. ಹೋದ ನಂತರ ಅಲ್ಲಿ ಮಟನೂ ನಮಗೆ ಫಾಲೋ ಮಾಡ್ಕೊಂಡು ಬಂದಿದ್ದು ಸರ್ ರಫೀಕ್ ಬೇಪಾರಿ ಅನ್ನೋನು. ಅವನ ಜೊತೆ ಒಂದು ಗ್ಯಾಂಗ ಐತ್ರಿ ಸರ, ಏಳು ಜನ ಅದಾರ ಅವರು. ಮತ್ತು ಅವರು ನಮ್ಗೆ ಎಲ್ಲಿ ಹೋದರೂ ಜೀವದ ಬೆದರಿಕೆ ಭಾಳ ಐತ್ರಿ ಸರ್ ಅವ್ರಿಗೆ. ಅವರಿಂದ ನಮ್ಗೆ ಅವ್ರು ಇದ್ದವ್ರನ್ನ ಎಲ್ಲಿ ಹೋಕ್ಕೇವೆ ಅಲ್ಲಿ ಮಟ್ಟ ಫಾಲೋ ಮಾಡ್ಕೊಂಡು ಬಂದಾರೆ ಸರ್ ನಮ್ಗೆ. ಹೀಗಾಗಿ ಅವರಿಂದ ನಮ್ಗೆ ಭಯ ಹೆದರಿಕೆ ಭಾಳ ಐತೆ ಸರ್ ನಮಗೆ. ಅದನ್ನೆಲ್ಲ ಫೋಟೋ ಇಟ್ಕೊಂಡು ಹಾಗೆ ಹಿಂಗೆ ಅಂತ ಬ್ಲ್ಯಾಕ್ಮೇಲ್ ಮಾಡೋಕೆ ಶುರು ಮಾಡ್ಯಾನ ಸರ. ನನ್ನ ಗಂಡ ಮಕ್ಕಳಿಂದ ನನ್ನ ದೂರ ಮಾಡೋಕೆ ಇದನ್ನು ಮಾಡ್ಯಾನ ಸರ್ ಅವನು.
ಮತ್ತು ಆದ ಕಾರಣದಿಂದ ನಾನು ಒಂದೆರಡು ಸಲ ದವಾಖಾನೆ ಒಳಗೂ ಫಿನಾಯ್ಲ್ ಕುಡಿದಿದ್ದೆ ಸರ. ನನ್ನ ಗಂಡನ ಹತ್ರ ಸೇರಿಸು, ನಾ ಹೋಗ್ತೇನೆ ಅಂತ ಅಂದಾಗ ಅದಕ್ಕೆ ಅವನು ಇದನ್ನೇ ಮಾಡಲಿಲ್ಲ. ಸ್ಟೇಷನ್ಗೆ ಹೇಳ್ತೀನಿ, ಬೇರೆದವ್ರ ಹತ್ರ ಹೇಳ್ತೇನೆ ಅಂದರೆ ಸ್ಟೇಷನ್ನೇ ನನ್ನ ಕೈಯಾಗ ಇದೆ, ನಾನು ಯಾರೂ ಏನೂ ಮಾಡ್ಕೊಳಕ್ಕಾಗೋಲ್ಲ ಅಂತ ಮತ್ತೆ ನನಗೆ ಬೆದರಿಕೆ ಹಾಕೋದು, ಅಂಜಿಕೆ ಹಾಕೋದು ಮಾಡಿದ ಸರ. ಹೀಗಾಗಿ ನನಗೇನು ಅಲ್ಲಿ ಇಲ್ಲ, ಅಲ್ಲಿದ್ದ ಯಾರ ಮುಂದೆ ಹೇಳ್ಕೊಳಕ್ಕಾಗಲಿಲ್ಲ ಸರ. ಆಮೇಲೆ ನನ್ನ ಗಂಡ ಬಂದರು, ಅದೇ ದಿನ ಎಲ್ಲ ಇವ್ರ ಮುಂದೆ ಹೇಳಿದೆ ಸರ್. ನಾನು ಹದಿನೆಂಟನೇ ತಾರೀಕು ಹೋಗಿ ಮತ್ತೆ ಸವದತ್ತಿ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಿ ಬಂದ್ವಿ ಸರ್ ನಾವು ಅವನ ಮೇಲೆ. ಅವರು ಆರೋಪಿಗಳನ್ನು ಇಬ್ಬರನ್ನ ಮಾತ್ರ ಅರೆಸ್ಟ್ ಮಾಡಿದ್ದಾರೆ ಸರ. ಇನ್ನೂ ಐದು ಜನ ಇನ್ನೂ ಹೊರಗಡೆನೇ ಅಡ್ಡಾಡಕತ್ತಾರೆ ಸರ. ಅದಕ್ಕೆ ನೀವು ಸಪೋರ್ಟ್ ಮಾಡಬೇಕು. ನಾ ಹಿಂದೂ ಜಾತಿ, ನಾನು ಹಿಂದೂ ಸಮಾಜದವಳು. ನನ್ನನ್ನು ಅವ್ರ ಸಮಾಜಕ್ಕೆ ಕನ್ವರ್ಟ್ ಆಗುವಂಥ ಒತ್ತಾಯಪೂರ್ವಕವಾಗಿ ಬುರ್ಕಾ ಹಾಕ್ಸಿದ್ದಾರೆ ಸರ್. ನನಗೆ ಕುಂಕುಮ ಹಚ್ಚಬೇಡ, ಐದು ಹೊತ್ತು ನಮಾಜ್ ಮಾಡುವಂಥ ಹಿಂಗೆ ಫೋರ್ಸಿಬಲ್ಲಾಗಿ ಇದನ್ನು ಮಾಡ್ತಿದ್ದ ಸರ್. ನನ್ನ ಜೊತೆ ಭಾಳ ಕೆಟ್ಟದಾಗಿ ನಡ್ಕೊಂಡಿದ್ದ ಸರ್. ಅವನಿಗೆ ತಕ್ಕ ಶಿಕ್ಷೆ ಆಗಬೇಕಂತ ಕೇಳ್ಕೊತೀನಿ ಸರ್ ನಾನು.